ಮುಂದೆ ಹಿಂದೆ ಎರಡೂ ಅಷ್ಟೇ ಕುಯ್ದವ್ರೆ.
ಇದು ಏನ್ ಗುರು ಕೈಯೇ ಕಾಣಿಸ್ತಾ ಇಲ್ವಲ್ಲ ಗುರು ನಿಂದು? ಹಾಂ, ನೀಟಾಗಿ ಕಾಣಿಸುತ್ತೆ ಬಿಡು, ಇವಾಗ ಕಾಣಿಸುತ್ತೆ ಬಿಡು. ಎಷ್ಟು ಸ್ಟಿಚ್ ಹಾಕಿರೋದು ಇಲ್ಲಿ?
ಈ ಕಡೆನಾ 28 ಮುಂದೆ 26 ಹಿಂದೆ 26
ಹಾಂ, ಅಲ್ಲಲ್ಲ, ಈಗ ಸ್ಟಿಚ್ ಹಾಕಿರೋದು ಫ್ರಂಟ್ ಟು ಬ್ಯಾಕ್ ಎರಡಲ್ಲೂ ಸ್ಟಿಚ್ ಹಾಕವ್ರ?
ಎರಡು.
ಹಿಂಗೆ ಕಿತ್ಕೊಂಡು ಹೋಗಿರೋದಾ? ಓಕೆ, ನಿನ್ ಮಖ ತೋರಿಸ್ಬೇಕಾ ಬೇಡವಾ? ಬೇಡ ಅಂದ್ರೆ ನೀವೇನಿಲ್ಲ, ಸತ್ಯ ಸಂಗತಿ ಏನೈತೆ ನಾನು ಹೇಳ್ತೀನಿ.
ಏನಂತ ಮಾತಾಡ್ಲಿ ಹೇಳಿ.
ನೀನು ಹೇಳಿರೋದೆಲ್ಲ ನನಗೆ ಗೊತ್ತು, ನಾನು ಹೇಳ್ತೀನಿ. ಅದ್ರಲ್ಲಿ ನೀನು ನಾನು ಹೇಳೋ ಅಂಥ ವಿಚಾರದಲ್ಲಿ ಏನಾದರೂ ಮಿಸ್ಟೇಕ್ ಇದ್ರೆ ಅದನ್ನ ಹೇಳು, ಸರಿನಾ? ನಾನೇ ಮಾತಾಡ್ತೀನಿ ನಿನ್ನ ಪರವಾಗಿ. ಈ ಹುಡುಗರ ಫೇಸ್ ಏನು ತೋರಿಸ್ಬೇಡ ಬಿಡಪ್ಪ, ಗೊತ್ತಾಗುತ್ತೆ. ನನ್ನ ಫೇಸ್ ಕಾಣಿಸುತ್ತಾ ಹೋಗ್ಲಿ, ಪಕ್ಕದಲ್ಲೇ ಬಾ, ಪರವಾಗಿಲ್ಲ. ನೋಡಿ, ರ್ಯಾಪಿಡೋ ಯಾರೆಲ್ಲ ಯೂಸ್ ಮಾಡ್ತೀರಲ್ರಪ್ಪ, ಒಂದು ನಿದರ್ಶನ ಇಟ್ಟು ವಾಸ್ತವತೆನ ಮುಂದೆ ಇಟ್ಟು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಲೈವ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಿರೋ ಹಂಗೆ ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗಿದ್ದು, ಕೆಲವೊಂದು ದಾಖಲೆಗಳನ್ನ ಕೇಳಿದ್ದಾರೆ. ಆ ದಾಖಲೆಗಳನ್ನ ಈಗ ಹುಡುಕುವಂತ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಮಾಡಿದೀವಿ. ನೋಡಿ, ಇವ್ರು ಬಂದು ರ್ಯಾಪಿಡೋ ಯೂಸ್ ಮಾಡ್ತಿರೋಂತಹ ಒಬ್ಬ ಗ್ರಾಹಕ, ಪರವಾಗಿಲ್ವಾ? ರ್ಯಾಪಿಡೋ ಯೂಸ್ ಮಾಡ್ತಿರೋಂತಹ ಗ್ರಾಹಕ ಈ ವ್ಯಕ್ತಿ ಕೋರ್ಮಂಗ್ಲಾಯಿಂದ ಕುಂಬ್ಳಗೂಡ್ಗೆ ಹೋಗುವಂತ ಸಂದರ್ಭದಲ್ಲಿ ಇದೇನ್ ಜಂಕ್ಷನ್ ಇದೆ, ನೈಸ್ ರೋಡ್ ಆಸ್ಪಾಸು ಇಲ್ಲೊಂದು ಡಿಪೋ ಇದೆ.
ಕುಂಬಳಗೋಡು
ಇಲ್ಲಿ ಆ ಕಡೆ ರೋಡಲ್ಲಿ ಏನ್ ಕಾಣಿಸ್ತಾ ಇದೆ, ಆ ಒಂದು ಕಂಬ ಇದಕ್ಕೆ ಡಿವೈಡರ್ಗೆ ಎಲ್ಲಿ ಅದಕ್ಕೆ ಟೂ ವೀಲರ್ ಅವನು ಗುದ್ದಿದ್ದಾನೆ.
ಡಿವೈಡರ್
ಗುದ್ದಿ ಇಬ್ರು ಕೆಳಗಡೆ ಬಿದ್ದಿದ್ದಾರೆ. ಬಿದ್ದಿರೋ ಪರಿಣಾಮ ಟೋಟಲ್ ಎಷ್ಟಮ್ಮ ಸ್ಟಿಚ್ ಹಾಕಿರೋದು?
34.
64 ಸ್ಟಿಚ್ ಹಾಕಿದ್ದಾರೆ. 2 ತಿಂಗಳಾಗಿದೆ, ಇವರು ಇನ್ನೂ ಕೂಡ ಟ್ರೀಟ್ಮೆಂಟ್ ತಗಂತಾನೆ ಇದ್ದಾರೆ. ಇವ್ರ ಕೈ ಪರಿಸ್ಥಿತಿ ಟೋಟಲಿ ಮುರಿದೋಗಿದೆ ಕೈಯೇ. ಈಗ ಕೈ ಪರಿಸ್ಥಿತಿ ಏನಾಗಿದೆ ಡಾಕ್ಟರ್ ಅಂತ ಹೇಳಿದಾರೆ,
ಇನ್ನೂ 1.5 ವರ್ಷ ಹಿಂಗೆ ಹೇಳಿದೆ.
ಇನ್ನು 1.5 ವರ್ಷ ಇದೇ ರೀತಿಯಲ್ಲೇ ಕೈ ಇಟ್ಕೊಂಡು ನೀನು ಜೀವನ ಮಾಡ್ಬೇಕಪ್ಪ ಅಂತ ಹೇಳಿದ್ದಾರೆ. ಯಾರೆಲ್ಲ ರ್ಯಾಪಿಡೋ ಯೂಸ್ ಮಾಡಬೇಡ್ರಿ ಅಂತ ಹೇಳಿದ್ರು ಕೂಡ ನೀವು ಕೇಳ್ತಾ ಇಲ್ಲ. ಈಗ ಅವ್ನು ಯಾರು ರ್ಯಾಪಿಡೋದಲ್ಲಿ ಕೆಲಸ ಮಾಡೋಗಿದಾನಲ್ಲ, ಕೆಳಗಡೆ ಬೀಳಿಸ್ಬಿಟ್ಟು ನೀನ್ ಹೆಂಗಾರ ಹಾಳ್ದಿದ್ದೋಗು ಅಂದ್ಬಿಟ್ಟು ಅವ್ನ ಪಾಡ ಅವನು ಗಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಪಾಪ ಇಲ್ಲಿ ಯಾರೋ ನೋಡಿರೋರು ಇವ್ರನ್ನ ಕರ್ಕೊಂಡೋಗಿ ಮುಂದೆ ಇರುವಂತ ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ ಇವ್ರನ್ನ ಮನೆಗೆ ತಲುಪಿಸುವಂತ ರೀತಿಯಲ್ಲಿ ಏನ್ ಅನುಕೂಲತೆ ಮಾಡ್ಬೇಕಾಗಿತ್ತೋ ಆ ಕೆಲಸನ ಅವ್ರು ಮಾಡಿದ್ದಾರೆ. ಇವರು ರಾಮನಗರದಲ್ಲಿರುವಂತಹ ಗೌರ್ಮೆಂಟ್ ಆಸ್ಪತ್ರೆನಾ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡು ನಮ್ಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ಗಳನ್ನೆಲ್ಲ ನೋಡ್ಕೊಂಡು ಇವರು ನನಗೆ ಕಾಲ್ ಮಾಡ್ತಾರೆ, ಈ ಪರಿಸ್ಥಿತಿ ಆಗಿದೆ ಅಂತೇಳಿ. ನಾವು ಆಗ ಚೆಕ್ ಮಾಡೋದಕ್ಕೆ ಹೋದ್ರೆ ಆ ರ್ಯಾಪಿಡೋ ಓಡಿಸ್ತಿರೋ ಅಂತ ಹುಡುಗ ಬಂದು ಯಾರೋ ನಮ್ಮ ಕರ್ನಾಟಕದವನಲ್ಲ, ಇಲ್ಲಿಯ ಸ್ಥಳೀಯ ವ್ಯಕ್ತಿ ಅಂತನೂ ಅಲ್ಲ, ಅವನು ಬಂದು ಬಿಹಾರಿ ಮೂಲದವನು, ಹಿಂದಿ ಹುಡುಗ.
ಬಿಹಾರಿ.
ನೋಡಿ, ಕರ್ನಾಟಕದ ಗಾಡಿನ ಹಿಂದಿ ಹುಡುಗನಿಗೆ ಕೊಟ್ಟಿದ್ದಾರೆ. ಆ ಟೂ ವೀಲರ್ ಅಲ್ಲಿ ಇವ್ರನ್ನ ಬೀಳಿಸ್ಬಿಟ್ಟು ಮೊಬೈಲ್ ಈಗಲೂ ಕೂಡ ಆನಲ್ಲೇ ಇದೆ, ಫೋನ್ ಮಾಡಿದ್ರೆ ಕಟ್ ಮಾಡ್ತಾನೆ, ಫೋನ್ ರಿಸೀವ್ ಮಾಡಲ್ಲ.
ಇನ್ನೂ ಜಾಸ್ತಿ ಏನಾದರೂ ನಾವು ಫೋನ್ ಮಾಡಕ್ ಶುರು ಮಾಡ್ದೋ ಅಂದ್ರೆ ಸ್ವಿಚ್ ಆಫ್ ಮಾಡ್ತಾನೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವನಿಗೆ ಫೋನ್ ಮಾಡಕ್ ಹೋಗ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಫೋನ್ ಮಾಡಿಸುವಂತ ಕೆಲಸ ಮಾಡಿಲ್ಲ. ಈಗ ಗಾಡಿ ಮಾಲೀಕ ಯಾರು ಅಂತ ಹೇಳಿ ಪತ್ತೆ ಹಚ್ತಾ ಇದೀವಿ. ಒಂದು ವೇಳೆ ಏನಾದ್ರೂ ಆ ಗಾಡಿ ಮಾಲೀಕ ಸಿಕ್ತಾ ಅಂದ್ರೆ ಅವ್ನು ನಿಜವಾಗ್ಲೂ ಇನ್ ಜೀವನದಲ್ಲೂ ಕೂಡ ರ್ಯಾಪಿಡೋ ಸವಾಸಕ್ಕೆ ಹೋಗೋದಲ್ಲ, ಅವನು ವೆಹಿಕಲ್ ಫೀಲ್ಡೇ ಟೂ ವೀಲರ್ ಅನ್ನೋದೇ ಮರ್ತೋಗ್ಬಿಡ್ಬೇಕು. ಆ ಕೆಲಸ ಅಂತೂ 100% ಕೊಟ್ಟೆ ಕೊಡ್ತೀವಿ. ಯಾಕೆ ಅಂದ್ರೆ ಈತ ಇವಾಗವರೆಗೂ ಕೂಡ ಹೆಚ್ಚು ಕಡಿಮೆ 3 ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡಿದ್ದಾನೆ. ಅವನ ವೈಯಕ್ತಿಕ ಜೀವನ ಆಧರಿಸಿ, ಅವನ ಟ್ರೀಟ್ಮೆಂಟ್ ಎಲ್ಲ ಆಧರಿಸಿ ಒಂದು 3 ಲಕ್ಷ ರೂಪಾಯಿವರೆಗೂ ಕೂಡ ಖರ್ಚಾಗಿದೆ. ಇನ್ನು ಎಷ್ಟು ತಿಂಗಳು? 2.5 ವರ್ಷನಾ? 1.5 ವರ್ಷ ನಿಂದ ಇದೇ ಸ್ಥಿತಿ ಅಂತಾನೂ ಕೂಡ ಡಾಕ್ಟರ್ ಹೇಳಿ ಟ್ರೀಟ್ಮೆಂಟ್ ಕೊಡ್ತಿದಾರಂತೆ. ಇನ್ ಇದ್ರ ಮೇಲೂ ರ್ಯಾಪಿಡ್ ಯೂಸ್ ಮಾಡ್ಬೇಕಾ ರೇ? ಅವ್ರು ಕೊಡೋ 10 ರೂಪಾಯಿ 20 ರೂಪಾಯಿ ನಮ್ಗೆ ದುಡ್ಡು ಸೇವ್ ಆಗ್ಬಿಡ್ತದೆ, ಆಟೋದಲ್ಲಿ ಹೋಗ್ಬಿಟ್ರೆ ಖರ್ಚು ಜಾಸ್ತಿ ಆಗ್ಬಿಡ್ತದೆ, ಟ್ಯಾಕ್ಸಿಲಿ ಹೋಗ್ಬಿಟ್ರೆ ದುಡ್ಡು ಜಾಸ್ತಿ ಆಗ್ಬಿಡುತ್ತೆ ಅನ್ಕೊಂಡು ಆ ಸೇಫ್ಟಿನೇ ಇಲ್ಲದೆ ಇರೋ ಅಂತ ಟೂ ವೀಲರ್ಗಳು ತಮ್ಮ ಸ್ವಂತ ಮನೆಗೆ ಬಳಸ್ಕೊಳ್ಳಿ ಅಂತ ಹೇಳಿ ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಕೊಟ್ಟಿರೋದು. ನಿಮ್ ನಿಮ್ ಮನೆಗಳಿಗೆ ಓಡಾಡಿಸ್ಕೊಳಕ್ ಇಟ್ಕೊಳ್ರಯ್ಯ ಟೂ ವೀಲರ್ನ ಅಂದ್ರೆ, ಅವ್ನ್ ಯಾವನ ಕಿತ್ತೋಗಿರೋ ನನ್ ಮಗ ರ್ಯಾಪಿಡೋ ಸಂಸ್ಥೆಯವರ ಕಂಪ್ನಿಗೆ ಹೋಗಿ ನಿಮ್ ಗಾಡಿಗಳನ್ನ ನೀವು ಅಟ್ಯಾಚ್ ಮಾಡ್ಕೊಂಡು ಇವತ್ತು ಇವನು ಬೀಳ್ಸಿದಿರಲ್ಲ, ಏ ಅವ್ನ RC owner, ನೀನ್ ಅಪ್ಪಿ ತಪ್ಪಿ ಏನಾದ್ರೂ ಈಗ ಕೇಸ್ ಆಯ್ತು, ಕೇಸ್ ಮಾಡೇ ಮಾಡ್ತೀವಿ ಬಿಡಲ್ಲ, ಕೇಸ್ ಆಯ್ತು ಅಂದ್ರೆ ನಿನ್ನ ಜೀವನ ಏನು ಅನ್ನೋದನ್ನ, ನೀನ್ ಏನ್ ಮಾಡ್ಬೇಕು ಅನ್ನೋದನ್ನ ಇದೇ ಸೋಷಿಯಲ್ ಮೀಡಿಯಾ ಮುಖಾಂತರನೇ ತೋರಿಸ್ತೀವಿ ನಿನ್ ಪರಿಸ್ಥಿತಿ ಏನಾಗ್ತದೆ ಅಂತ. ಯಾಕೆಂದ್ರೆ ವೈಟ್ ಬೋರ್ಡ್ ಅಲ್ಲಿ ಪ್ಯಾಸೆಂಜರ್ ಸೇವೆ ಮಾಡೋ ಹಾಗೆ ಇಲ್ಲ, ಅಂಥದ್ರಲ್ಲೂ ಕೂಡ ಪ್ಯಾಸೆಂಜರ್ ಸೇವೆ ಕೊಟ್ಟು ಅದು ಆ ವೈಟ್ ಬೋರ್ಡ್ಗೊಬ್ಬ ಡ್ರೈವರ್ ಇಟ್ಬಿಟ್ಟವನ, ಅದು ಹಿಂದಿಯವನ್ನ, ಇವನು ಓಡಿಸಿಲ್ಲ, ಯಾರೋ ಡ್ರೈವರ್ನ ಇಟ್ಟವನ ಅದಕ್ಕೂ ಆ ರೈಡರ್ ಆಗಿ ಅವನು ಬೀಳ್ಸೋಗಿರೋ ಕೆಲಸಕ್ಕೆ ಈ ಹುಡುಗನ್ ಈ ಪರಿಸ್ಥಿತಿ ಆಗಿದೆ. ಅದಕ್ಕೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ಏನಕ್ಕೋಸ್ಕರ ಇದಿಷ್ಟು ಮಾಹಿತಿ ಹೇಳ್ತಿದೀವಿ ಅಂದ್ರೆ, ರ್ಯಾಪಿಡೋ ಯೂಸ್ ಮಾಡೋರು ಎಷ್ಟು ಜನ ಇದೀರಲ್ಲ, ಯಾರು ಮುಂದೆ ಬಂದು ಹೇಳ್ಕೊಳಲ್ಲ. ಯಾಕೆ ಅಂದ್ರೆ ಯಾಕೆ ಎಲ್ಲ ಹೇಳ್ಕೊಬೇಕು, ನಮ್ಮನ್ ಜನ ನೋಡ್ಬಿಡ್ತಾರೇನೋ ಏನೋ ಆಗ್ಬಿಡ್ತದೇನೋ ಅಂತ. ಆದ್ರೆ ಈ ಹುಡುಗ ಮುಂದೆ ಬಂದಿದ್ದಾನೆ, ಇಲ್ಲ ಸರ್ ನಂಗೆ ನಡೆದಿರೋ ಅಂತ ವಿಚಾರನ ನಾನು ತಿಳಿಸ್ತೀನಿ, ಬೇರೆಯವರು ನಂತರ ಕಷ್ಟ ಅನುಭವಿಸೋದ್ ಬೇಡ, ಆ ಉದ್ದೇಶಕ್ಕೋಸ್ಕರ ನನ್ಗೊಂದ್ ನ್ಯಾಯ ಕೊಡಿಸ್ಕೊಡಿ ಅಂತ ಬಂದಿದ್ದಾರೆ. ನಾವು ಪ್ರಾಮಾಣಿಕವಾಗಿ ಏನ್ ಕೆಲಸ ಮಾಡ್ಬೇಕು ಆಗೋದನ್ನ ಜೊತೆಲಿ ಸೇರ್ಕೊಂಡೆ ಬೆಳಗ್ಗೆಯಿಂದ ಏನ್ ಮಾಡಿದೀವಿ ಅಂತ ಅವ್ರಿಗೆ ಗೊತ್ತು. ಅವರು ಏನಾದ್ರೂ ಹೇಳೋದಿದ್ರೆ ಹೇಳ್ತಾರೆ, ಕೇಳ್ಕೊಳ್ಳಿ. ನಡೆದಿರೋ ವಾಸ್ತವತೆ ಹಿಂಗಾಗಿದೆ. ಆದ್ರೆ RC owner, two wheeler RC owner ಏನಾದ್ರು ನೀನ್ ತಗ್ಲಾಕಂಡೆ ಅಂದ್ರೆ ನಿಜವಾಗ್ಲೂ ನಿನ್ ಕತೆ ಅರೋಹರನೇ ಬಿಡು. ಹೇಳ್ತಾರೆ ಕೇಳಿಸ್ಕೊ.
ಹೇಳಪ್ಪ. ನಂದೇನಿಲ್ಲ, ಇಷ್ಟೇ. ರ್ಯಾಪಿಡೋ ಮಾತ್ರ ಯಾರು ಯೂಸ್ ಮಾಡಬೇಡಿ, ಆದಷ್ಟು ಸ್ಟಾಪ್ ಮಾಡಿ, ಆಟೋದಲ್ಲೇ ಓಡಾಡಿ, ಇಷ್ಟೇ ಕೇಳ್ಕೊಳ್ಳೋದು.
ಆಟೋ ಆಗ್ಲಿ ಟ್ಯಾಕ್ಸಿ ಯಾರು ಓಡಾಡ್ಲಿ ಅಲ್ವಾ?
ಟ್ಯಾಕ್ಸಿಲಾದರೂ ಓಡಾಡಿ, ರ್ಯಾಪಿಡೋ ಅನ್ನೋದನ್ನು ಸ್ಟಾಪ್ ಮಾಡಿ. ಇದನ್ನೇ ಕಂಟಿನ್ಯೂ ಮಾಡಿದ್ರೆ ನನ್ನಂಗೆ ನೀವು ಕೈಯೋ ಕಾಲೋ ಮುರ್ಕೋಬೇಕಾಗುತ್ತೆ.
ಈಗ ಈ ರ್ಯಾಪಿಡೋ ಇಂದ ಆಗ್ಲಿ, ಆ ಗಾಡಿ ಡ್ರೈವರ್ ಅಂದ್ರೆ ರೈಡರ್ ಇಂದ ಆಗ್ಲಿ, ನಿನ್ ಸೌಜನ್ಯಕ್ಕೂ ಏನ್ ಮಾಡ್ಕೊಂಡೆ ಅಂತಾನೆ ಏನು ಕೇಳಿಲ್ಲ.
ಇಲ್ಲ, ನಾನು ವಾಟ್ಸಪ್ಪಲ್ಲಿ ಅವ್ನಿಗೆಲ್ಲ ಕಳಿಸಿದ್ದೆ, ನೋಡಿ ಹಿಂಗೆ ಹಿಂಗಾಗಿದೆ, ಹಿಂಗೆ ಹಿಂಗಾಗಿದೆ ಅಂತ.
ಓಕೆ,
ಫೋನ್ ಮಾಡಿದ್ರೆ ರೆಸ್ಪಾನ್ಸು ಮಾಡ್ತಾ ಇಲ್ಲ ಅವ್ನು,
ಕೇಳಿಸಲ್ಲ ತುಂಬಾ ರೆಸ್ಪಾನ್ಸೇ ಮಾಡ್ತಿಲ್ಲ.
ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಫೋಟೋ ಎಲ್ಲ ಕಳಿಸಿದ್ದೆ, ಆಪ್ರೇಷನ್ ಆದಮೇಲೆ ಕೈ ಫೋಟೋ, ಸ್ಟಿಚಸ್ ಹಾಕಿರೋದು ಫೋಟೋ ಎಲ್ಲನೂ ಕಳಿಸಿದ್ದೆ ರೈಡರ್ಗೆ.
ಹಾ, ಯಾರ ರೈಡರ್ಗೆ ನೋಡವನೆ.
ಎಲ್ಲ ನೋಡೋನೆ, ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ.
ಹಾ, ಸರಿ, ಇವಾಗ ಪೊಲೀಸ್ನವ್ರು ಏನು ಹೇಳಿದ್ರು ಆ ಪ್ರೊಸೀಜರ್ ಪ್ರಕಾರ ಇವಾಗ ನೀನು ಮಾಡು. ಈಗ ನಾವೇನು ಮಾಡ್ಬೇಕಾಯ್ತೋ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳಿಸಿದೀವಿ. ಆದ್ರೆ ನನಗೆ ಅಷ್ಟು ಮಾಹಿತಿ ಬೇಕು. ನೀನು ಅಷ್ಟು ತಗೊಂಬಂದು ಕೊಡು. ಆಮೇಲೆ ನೆಕ್ಸ್ಟು ಆ ಓನರ್ ಬರ್ತಾರಲ್ಲ, ಅವಾಗ ಏನು ಮಾಡ್ಬೇಕು ಆ ಕೆಲಸ ಮಾಡೋದು. ಹಾಂ, ಎಲ್ಲಿ ಬಿಡ್ಬೇಕು?